ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ, ನಿನ್ನೆಯ ನಾಗಮಂಗಲದ ಇನ್ಸಿಡೆಂಟು ನೂರಕ್ಕೂ ನೂರಷ್ಟು ಇದು pre planned pre planned by B J P, R S S, J D S. ಹಿಂದೂಗಳ ಶೆಲ್ಟರ್ನ ತಗೊಂಡು, ಹಿಂದೂಗಳ ಹೆಸರು ಹೇಳ್ಕೊಂಡು, ಹಿಂದೂಗಳನ್ನು ಶೆಲ್ಟರ್ನ ತಗೊಂಡು ರಾಜಕೀಯ ಮಾಡ್ತಾ ಇರುವಂಥ ಇವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಗೂಂಡಾ ಕಾಯ್ದೆಯಲ್ಲಿ ಕೇಸನ್ನು ದಾಖಲು ಮಾಡಿ ಒಳಗಡೆ ಕಳಿಸ್ಬೇಕು ಅನ್ನುವಂಥದ್ದು ನನ್ನ ಆಗ್ರಹ ಆಗಿರುತ್ತೆ. ದಯಮಾಡಿ ಯಾವ ಮುಲಾಜನ್ನು ತೋರಿಸಬೇಡಿ ಮುಖ್ಯಮಂತ್ರಿಗಳೇ. ಯಾರು ಇದೆ ಅಕಸ್ಮಾತು ಕಾಂಗ್ರೆಸ್ನವರು ಇದ್ರೂ ಬಿಡಬೇಡಿ. ನಾವು ನಿಷ್ಪಕ್ಷಪಾತವಾಗಿ ಯಾವ ಸಮುದಾಯವನ್ನು ಓಲೈಸ್ಕೊಳ್ದೇನೆ ಏನು ಬಿ ಜೆ ಪಿಯವರು ಹೇಳುವಂಥ ರೀತಿಯಲ್ಲಿ ಅವ್ರು ಏನು ಮಾಡ್ತಾರೆ, ಏನು ಹಲ್ಕ ಕೆಲಸ ಮಾಡ್ತಾರೆ ಅದನ್ನು ಹೇಳ್ತಾ ಇದ್ದಾರೆ ಅಷ್ಟೇ. ಅವರು ಕಾಂಗ್ರೆಸ್ ಪಕ್ಷದವರು ಅಪೀಸ್ಮೆಂಟ್ ಮಾಡ್ತಾರೆ ಒಂದು ಸಮುದಾಯವನ್ನು, ಒಂದು ಕೋಮುವನ್ನು ಅನ್ನುವಂಥದ್ದು ಏನು ಹೇಳ್ತಾರೆ, ನಾವೆಲ್ಲ ಮಾಡ್ತಾ ಇರುವಂಥದ್ದು. ಆ ಥರ ಇದ್ದಿದ್ರೆ ಐವತ್ತ್ಮೂರು ಕೇಸಲ್ಲಿ ಐವತ್ತ್ಮೂರು ಜನ ವಿರುದ್ಧ ಎಫ್ ಐ ಆರ್ ಮಾಡಿರುವಂಥದ್ರಲ್ಲಿ ಮೂವತ್ತು ಜನ ಮುಸ್ಲಿಮ್ಸ್ ರೂಲ್ಡ್ ಸ್ಟೇಟ್ ಕರ್ನಾಟಕದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಏಳ್ನೂರೈವತ್ತು ಕೋಮು ಪ್ರಕರಣಗಳು. ಕ್ಯಾಲ್ಕುಲೇಷನ್ ಮಾಡಿರೋ ಪ್ರಕಾರ, ಮಾಧ್ಯಮಗಳಲ್ಲಿ ಪ್ರಕಟ ಆಗಿರುವಂಥ ಪ್ರಕಾರ ಹನ್ನೆರಡು ದಿನಕ್ಕೊಂದು ಒಂದು ಕೋಮು ಸಂಬಂಧಿ ಕೇಸು ಗೃಹ ಮಂಡಳಿಯವರು ಕೊಟ್ಟಿರುವಂಥ ಮಾಹಿತಿ. For every twelve days one communal case is being registered in Karnataka in four years time. ಸುಮಾರು ನೂರ ಇಪ್ಪತ್ತು ಘಟನೆಗಳಲ್ಲಿ ಅನೈತಿಕ ಪೊಲೀಸ್ ಗಿರಿ ಘಟನೆಗಳು ಹೆಚ್ಚು ಹಿಂದೂ ಸಂಘಟನೆಗಳಿಂದ ನಡೆದಿವೆ. ನಾನು ಹೇಳ್ತಾ ಇರುವಂಥದ್ದೆಲ್ಲ ಹೋಮ್ ಡಿಪಾರ್ಟ್ಮೆಂಟ್ ನೀಡಿರುವಂಥ ಮಾಹಿತಿ. ಮೂವತ್ತ್ಮೂರು ಹಿಂದೂ ಸಂಘಟನೆಗಳ ಕುಮ್ಮೆಕ್ಕಿನಿಂದ ನಡೆದರೆ ನಾಲ್ಕು ಮುಸ್ಲಿಂ ಗುಂಪುಗಳಿಂದ ನಡೆದಿವೆ. ಬನ್ನಿ ವಾಸಣ್ಣವರೇ. ಬಿ ಜೆ ಪಿ ಅಧಿಕಾರದಲ್ಲಿದ್ದಂಥ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶದಲ್ಲಿ ಕೋಮು ಗಲಭೆಯಲ್ಲಿ ಕರ್ನಾಟಕ ಎರಡನೇ ಸ್ಥಾನ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿ ಏನಿತ್ತು, ಕಮ್ಯುನಲ್ ವೈಲೆನ್ಸಲ್ಲಿ ಇಡೀ ರಾ ದೇಶದಲ್ಲಿ ಕರ್ನಾಟಕ ಸ್ಟ್ಯಾಂಡ್ ಸೆಕೆಂಡ್. ಅದರಲ್ಲಿ ಬಹಳ ಪ್ರಮುಖವಾಗಿ ದಕ್ಷಿಣ ಜಿಲ್ಲೆಯ ಸುಳ್ಯ ಸಮೀಪದ ಬೆಳ್ಳಾರೆ ಬಳಿ ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಕ್ಷುಲ್ಲಕ ಕಾರಣಕ್ಕೆ ಯಾವ ಸಂಘಟನೆಗೂ ಸೇರದ ಮಸೂದ್ ಎಂಬ ಹದಿನೆಂಟರ ಹರೆಯದ ಯುವಕನ ಹತ್ಯೆ. ಆತನ ವಯಸ್ಸು ಬರೀ ಹತ್ತೊಂಬತ್ತು ವರ್ಷ. ಪ್ರವೀಣ್ ನೆಟ್ಟಾರು ಹತ್ಯೆ ಬಳಿಕ ಮಸೂದ್ ಹತ್ಯೆ ಮುನ್ನೆಲೆಗೆ ಬಂತು. ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆರಡು ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ಸಮೀಪದ ನೆಟ್ಟಾರುವಿನ ಮೂವತ್ತೆರಡು ವರ್ಷದ ಪ್ರವೀಣ್ ನೆಟ್ಟಾರು ಹತ್ಯೆ. ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆಂಟು ಅಂಗಡಿ ಮುಂದೆ ನಿಂತಿದ್ದ ಫಾಜಿಲ್ ಹತ್ಯೆ ದಕ್ಷಿಣ ಕನ್ನಡ ಜಿಲ್ಲೆ ಸುರತ್ಕಲ್ಲಿನ ಮಂಗಳಪೇಟೆಯಲ್ಲಿ ಘಟನೆ, ವಯಸ್ಸು ಇಪ್ಪತ್ತೈದು. ಬೆಳ್ಳಾರಿಗೆ ಭೇಟಿ ನೀಡಿದ್ದರು ಬಸವರಾಜ ಬೊಮ್ಮಾಯಿಯವರು ಈ ಮುಸ್ಲಿಂ ಯುವಕರ ಮನೆಗೆ ಭೇಟಿ ನೀಡಲಿಲ್ಲ, ಇವರಿಗೆ ಪರಿಹಾರನೂ ಕೊಡಲಿಲ್ಲ. ಹಿಂದೂ ಸತ್ರೆ ಅವರಿಗೆ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿರುವಂಥದ್ದು ನಾವು ಕಂಡಿದ್ದೀವಿ.
ಹೋಮ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂಥದ್ದು ಬರೀ ದಕ್ಷಿಣ ಕನ್ನಡದಲ್ಲೇ ಎರಡು ಸಾವಿರದ ಇಪ್ಪತ್ತೊಂದರ ಸುಮಾರು ಮೂವತ್ತೆಂಟು ಹೆಚ್ಚು ಪ್ರಕರಣಗಳು ಇನ್ನೂ ತನಿಖಾ ಹಂತದಲ್ಲಿದ್ದಾವೆ. ಕೋಮು ಗಲಭೆಯಲ್ಲಿ ಇಲ್ಲಿವರೆಗೂ ಬಿಲ್ಲಾ ಸಮುದಾಯದವರೇ ಇಪ್ಪತ್ತೊಂದು ಜನ ಯುವಕರು ಪ್ರಾಣ ಬಿಟ್ಟಿದ್ದಾರೆ. Twenty one people, all twenty one belong to the one community, Billava community. ನಾನು ಕೊಟ್ಟಿರೋದಲ್ಲ, ಹೋಮ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂಥ ಮಾಹಿತಿ. ಈ ವ್ಯವಸ್ಥೆ ಇಟ್ಕೊಂಡು ಬಿ ಜೆ ಪಿಯವರು ಅವರ ಸರ್ಕಾರ ಇದ್ದಾಗಲೇ ಕೋಮು ಗಲಭೆಯ ಅತಿ ಹೆಚ್ಚಿನ ಪ್ರಕರಣಗಳನ್ನು ನಾವು ಕಂಡಿರುವಂಥದ್ದು ಕಾಣ್ತಾ ಇದ್ದೀವಿ. ಈಗ ಅವ್ರಿಗೆ ಯಾವುದೂ ಸಿಕ್ಕದೇ ಇರುವಂಥ ಸಮಯದಲ್ಲಿ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಿ, ಗಣೇಶನ ಹೆಸರು ಹೇಳ್ಕೊಂಡು, ಗಣಪತಿ ಹೆಸರು ಹೇಳ್ಕೊಂಡು ಕೋ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಿ ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ.